ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಲಾವತಿ ರೂಮಲ್ಲಿ ಕೂತ್ಕೊಂಡು ಅಳ್ತಿರ್ತಾರೆ. ಆಗ ಅತ್ತೆ ಬಂದು ಸಮಾಧಾನ ಮಾಡ್ಕೋಕಲ್ಲ, ನೀನು ಕಣ್ಣೀರು ಹಾಕಿದರೆ ಈ ಮನೆಗೆ ಒಳ್ಳೇದಾಗಲ್ಲ, ಕಣ್ಣೀರು ಒರೆಸ್ಕೊ ಅಂತಾರೆ. ಅದೇನು ಹಣೆ ಬರ ಅತ್ತೆ ನಂದು, ಈ ಮನೆ ಗಂಡಸ್ರ ಅಹಂಕಾರದಿಂದ ಇವತ್ತು ನಾನು ಗಿರಿಜಾಗೆ ಬೈಯೋ ಹಾಗಾಯಿತು. ಪಾಪ ಅದೆಷ್ಟು ನೊಂದ್ಕೊಂಡಿದ್ದಾಳೋ ಏನೋ ಅತ್ತೆ. ಹಾಗಾದರೆ ನಾವು ಇನ್ಮುಂದೆ ಗಿರಿಜಾನ ಭೇಟಿಯಾಗೋದಕ್ಕೆ ಆಗೋದಿಲ್ವಾ? ಇವತ್ತು ನಾನು ಮಾಡಿದ್ದ ಮಾತುಗಳಿಂದ ಗಿರಿಜಾ ಇನ್ಮೇಲೆ ಹತ್ರನೂ ಸೇರಿಸಲ್ವ ನಮ್ಮನ್ನು, ಎಲ್ಲ ಹಾಳಾಗೋಯ್ತು ಅಂತಾರೆ ಕಲಾವತಿ. ಇಷ್ಟು ದಿನ ಎರಡು ಮನೆ ಒಂದಾಗದೇ ಇದ್ದರೂ ಗಿರಿಜನ ಆಗಾಗ ನೋಡೋಕ್ಕೆ ಒಂದು ಸಣ್ಣ ಅವಕಾಶನಾದರೂ ಇತ್ತು, ಈಗ ಅದು ಇಲ್ವಲ್ಲ ಅಂತಾರೆ ಅತ್ತೆ. ಎರಡೂ ಮನೆಗೂ ದ್ವೇಷ ಇದ್ದರೂ ಒಂದಲ್ಲ ಒಂದಿನ ಒಂದಾಗ್ತಾರೆ ಅಂತ ಎಲ್ಲೋ ಒಂದು ಮೂಲೆಯಲ್ಲಿ ಸಣ್ಣ ಭರವಸೆ ಇತ್ತು, ಈಗ ಅದು ಸತ್ತೋಯ್ತತ್ತೆ ಅಂತಾರೆ ಕಲಾವತಿ. ಈಚೆ ಚಂದ್ರಕಾಂತ್ ಎಂಗೇಜ್ಮೆಂಟ್ಗೆಲ್ಲ ಡೆಕೋರೇಷನ್ ಮಾಡಿಸ್ತಿರ್ತಾರೆ. ಆಗ ಸಿದ್ದು ಬಂದು, ಇಷ್ಟು ದೊಡ್ಡ ಮನೆಯಲ್ಲಿ ಅಮ್ಮೋ ರೂಮು ಯಾವುದು ಗುರು, ಅಲ್ಲಿ ಹೋಗೋದು ಹೇಗೆ ಅಂತ ಯೋಚನೆ ಮಾಡ್ತಾ ನಿಂತಿರುವಾಗ ಇಂದಿರಾ ಬಂದು ಒಬ್ಬನ ಹತ್ರ ಶಿವು ಎಲ್ಲೋ ಕಾಣಿಸ್ತಿಲ್ಲ ಅಂತಾರೆ. ಅಂಗಡಿ ಹತ್ರ ಹೋಗಿರಬೇಕು ಅಂತಾನೆ ಅವನು. ಹೂ ತರೋಕೆ ಹೇಳಿ ಎಷ್ಟೊತ್ತಾಯಿತು, ಅದೇನಂತ ನೋಡು ಹೋಗು ಅಂತಾರೆ ಇಂದಿರಾ. ಸರಿ ಅಂತ ಹೋಗ್ತಾನೆ ಅವನು. ಆಗ ಇಂದಿರಾ ಸಿದ್ದುನ ನೋಡಿ ಇವನೆಲ್ಲೋ ನೋಡ್ದಂಗಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಅಮೂಲ್ಯನ ಬಾಯ್ ಫ್ರೆಂಡ್ ಅಲ್ವಾ ಅಂತ ಸಿದ್ದು ಹತ್ರ, ಏಯ್ ಹುಡುಗ ಬಾ ಇಲ್ಲಿ ಅಂತಾರೆ. ಏನಪ್ಪ ಕರೀತಾರಲ್ಲ ನೋಡು ಹೋಗು ಅಂತಾರೆ ಚಂದ್ರಕಾಂತ್. ಅಯ್ಯಯ್ಯೋ ಸಿಕ್ಕಾಕೊಂಡ್ಬಿಟ್ಟೆ ಅಂತ ಇಂದಿರಾ ಮುಂದೆ ಬರ್ತಾನೆ ಸಿದ್ದು. ಈಚೆ ಸುಂದ್ರ ರಕ್ಷಾ ಹತ್ರ 8 ಗಂಟೆ ಆಯಿತು, ಹೊಟ್ಟೆ ಹಸಿತಿದೆ, ಇನ್ಯಾವಾಗ ಅಡುಗೆ ಮಾಡೋದು ಅಂತಾರೆ. ಈಗ ತಾನೇ ಓದ್ ಮುಗಿಸಿ ಕಿಚನ್ ಕಡೆ ಬಂದಿದ್ದೀನಿ, ಮಾಡ್ತೀನಿರು ಅಂತಾಳೆ ರಕ್ಷಾ. ಕ್ಯಾರೆಟ್ ಕಟ್ ಮಾಡ್ತಾ ಇರೋದನ್ನು ನೋಡಿ ಸ್ಕೇಲ್ ತಂದ್ಕೊಡ್ಲಾ ಕಟ್ ಮಾಡೋಕ್ಕೆ ಅಂತಾನೆ ಸುಂದ್ರ. ಅದೇ ಕರೆಕ್ಟ್ ಮಾವ ಅಂತಾಳೆ ರಕ್ಷಾ. ಅದೆಲ್ಲ ಬೇಡ, ನಾವು ಬರ್ತೀವಿ ಅಡುಗೆ ಮಾಡೋಕ್ಕೆ ಅಂತಾನೆ ಮಾಧವ. ಬೇಡ ಬೇಡ, ನಾನೇ ಬೇಗ ಬೇಗ ಅಡುಗೆ ಮಾಡ್ತೀನಿ, ತಿಂದು ವಾವ್ ವಾವ್ ಅಂತಿರಬೇಕು ಅಂತಾಳೆ ರಕ್ಷಾ. ನೀನು ಅನ್ನ ಮೊಸರು ಹಾಕಿದ್ರೂ ಪರವಾಗಿಲ್ಲ, ಆ ಫೋನ್ ನೋಡಿಕೊಂಡು ಏನೇನೋ ಮಾಡಬೇಡಮ್ಮ ಅಂತಾನೆ ಮಾಧವ. ಈಗ ನಂದು 5 ನಿಮಿಷ ವೇಸ್ಟ್ ಆಯಿತು, ಹೋಗಿವರೆಗೆ ಅಂತಾಳೆ ರಕ್ಷಾ. ಈಚೆ ಇಂದ್ರ, ಎಲ್ಲರೂ ಇಲ್ಲೇ ಅಲಂಕಾರ ಮಾಡ್ತಾ ನಿಂತ್ಬಿಟ್ರೆ ಹೇಗೆ, ಮೇಲ್ಗಡೆ ಹುಡುಗಿ ರೂಮ್ ಅಲಂಕಾರ ಮಾಡಬೇಕಲ್ವಾ, ಆಗ್ಲಿಂದ ನಿಮ್ಮವ್ರ ಹತ್ರ ಹುಡುಗಿ ರೂಮ್ ರೆಡಿ ಮಾಡಿ ಅಂತಿದ್ದೀನಿ, ಯಾರೂ ನನ್ನ ಮಾತು ಕಿವಿಗೆ ಹಾಕೋತಿಲ್ಲ, ನೀನಾದರೂ ಹೋಗು ಅಂತಾಳೆ ಸಿದ್ದುಗೆ. ಅವ್ರ ರೂಮು ಅಂತಾನೆ ಸಿದ್ದು. ಫಸ್ಟ್ ಫ್ಲೋರ್ ಹೋಗ್ತಾ ಇದ್ದಾಗೆ ರೈಟ್ ಸೈಡಲ್ಲಿ ಫಸ್ಟ್ ರೂಮು, ಬೇಗ ಹೋಗು, ಕಾಯ್ತಿರ್ತಾಳೆ. ಅಂದರೆ ಅಮೂಲ್ಯ ರೂಮನ್ನು ಅಲಂಕಾರ ಮಾಡೋಕ್ಕೆ ಬಂದಿಲ್ಲ ಅಂತ ಕಾಯ್ತಿರ್ತಾಳೆ, ಅದಕ್ಕೆ ಹಾಗಂದೆ, ಹೋಗು ಅಂತಾಳೆ ಇಂದಿರಾ. ಸಿದ್ದು ಹೋಗ್ತಾನೆ. ಹೋಗು ಹೋಗು, ನೀನು ಬಂದೆ ಅಮೂಲ್ಯ ನಿನ್ನ ಜೊತೆ ಹೊರಡ್ತಾಳೆ, ಅಲ್ಲಿಗೆ ಈ ಕತೆಗೆ ಸುಖಾಂತ್ಯ ಸಿಗುತ್ತೆ. ಬಾವಾ, ನಿಮ್ಮ ತಂಗಿ ಹಾಗೆ ನಿಮ್ಮ ಮಗಳನ್ನು ಮನಸ್ಸಿಂದ ಅಳಸಾಕೋಕೆ ತಯಾರಾಗಿರಿ ಅಂತ ಯೋಚನೆ ಮಾಡ್ತಾಳೆ ಇಂದಿರಾ. ಈಚೆ ಸುಂದ್ರ ರಕ್ಷಾ ಹತ್ರ, ನೀನು ಮಾಡಿರೋ ಅಡುಗೆ ಘಮ್ ಅಂತಿದೆಯಲ್ಲಮ್ಮ ಅಂತಾನೆ. ಮೊದಲು ತಿನ್ನಿ ಆಮೇಲೆ ಹೋಗಲಿ ಅಂತಾಳೆ ರಕ್ಷಾ. ನೀನು ಕೂತ್ಕೊ ಅಮ್ಮ ಅಂತಾರೆ ನಂದನ್. ನಾನು ಬಡಿಸಿ ಆಮೇಲೆ ತಿಂತೀನಪ್ಪ, ನೀವು ತಿನ್ನಿ ಅಂತ ಬಡಿಸ್ತಾಳೆ. ಆಗ ಬಾಯಿಗೆ ಹಾಕಿ ಎಲ್ಲರೂ ಸುಮ್ಮನೆ ಹಾಗೆ ಸ್ಟ್ರಕ್ಕಾಗಿ ನೋಡ್ತಿರ್ತಾರೆ. ಚೆನ್ನಾಗಿದೆ ಅಲ್ವಾ ಅಂತಾಳೆ ರಕ್ಷಾ.
ನೀನು ಮಾಡಿರೋ ಅಡುಗೆ ನೀನು ತಿನ್ನು ತಗೋ ಅಂತ ಬಾಯಿಗೆ ಹಾಕಿ ಚೆನ್ನಾಗಿದೆ ಅಲ್ವಾ ಅಂತಾನೆ ಕೇಶವ. ಚೆನ್ನಾಗಿಲ್ಲ, ಈ ಸಾಂಬಾರಿಗೆ ಖಾರ ಇಲ್ಲ ಉಪ್ಪಿಲ್ಲ, ಇದನ್ನು ಊಟ ಮಾಡೋಕ್ಕಾಗಲ್ಲ ಅಂತಾಳೆ ರಕ್ಷಾ. ಯಾಕ್ರೋ ಅವಳನ್ನು ಆಡ್ಕೋತೀರಾ? ರಕ್ಷಾ ಮೊದಲನೇ ಸಲ ಅಡುಗೆ ಮಾಡಿದಾಗ ಈ ಥರ ಎಲ್ಲ ಆಗುತ್ತೆ, ತಲೆ ಕೆಡ್ಸ್ಕೋಬಾರ್ದು ಅಂತಾರೆ ನಂದನ್. ಈ ಅಡುಗೆನ ಹೇಗೆ ತಿನ್ನೋದು ಅಂತಾನೆ ಸುಂದ್ರ. ಸುಮ್ಮನೆ ತಿನ್ನೋ ಅಂತಾರೆ ನಂದನ್. ಹೌದಪ್ಪ, ಇದನ್ನು ತಿನ್ನೋಕ್ಕಾಗಲ್ಲ ಅಂತಾಳೆ ರಕ್ಷಾ. ನೀವೆಲ್ಲ ಉಪ್ಪಿಟ್ಟು ತಿಂತೀರಾ ಅಂತಾರೆ ನಂದನ್. ಉಪ್ಪಿಟ್ಟ ಅಂತಾನೆ ಸುಂದ್ರ. ಯಾಕ್ರೋ ಉಪ್ಪಿಟ್ಟನ್ನು ಕೂಡಲೇ ಮುಖ ಒಂಥರ ಮಾಡ್ತೀರಾ, ತಿಂತೀರಾ ಇಲ್ವಾ ಅಂತಾರೆ ನಂದನ್. ತಿಂತೀವಿ ಅಂತಾರೆ ಎಲ್ಲರೂ. ಈಚೆ ಅಮೂಲ್ಯ ರೂಮಲ್ಲಿ ಅಳ್ತಾ ಕೂತಿರ್ತಾಳೆ. ಆಗ ರೂಮೊಳಗೆ ಸಿದ್ದು ಬಂದು ಡೋರ್ ಕ್ಲೋಸ್ ಮಾಡ್ತಾನೆ. ಯಾರದು ಅಂತ ಸಿದ್ದುನ ನೋಡಿ, ಸಿದ್ದು ನೀನಾ, ನೀನು ಯಾಕೋ ಇಲ್ಲಿಗೆ ಬರೋಕ್ಕೋದೆ, ಪ್ಲೀಸ್ ಹೊರಟೋಗು ಅಂತಾಳೆ ಅಮ್ಮು. ಅಮ್ಮು ಪ್ಲೀಸ್ ಕೋಪ ಮಾಡ್ಕೋಬೇಡ, ನನ್ನ ಮಾತು ಕೇಳು ಅಂತಾನೆ ಸಿದ್ದು. ನಿನ್ನ ಮಾತು ಕೇಳೋದೆಲ್ಲ ಮುಗೀತು ಸಿದ್ದು, ನನ್ನ ಅಣ್ಣನಿಗೆ ಬೇರೆ ನಿನ್ನ ನೋಡು ಗೊತ್ತು, ಸೀನ್ ಕ್ರಿಯೇಟ್ ಮಾಡದೆ ಹೋಗ್ತಿರು ಅಂತಾಳೆ ಅಮ್ಮು. ನಾನು ಡೆಕೋರೇಷನ್ ಮಾಡೋಕ್ಕೆ ಬಂದಿರೋನು ಅಂದ್ಕೊಂಡಿದ್ದಾರೆ, ನೀನು ಟೆನ್ಷನ್ ಆಗದೆ ನನ್ನ ಮಾತು ಕೇಳು ಪ್ಲೀಸ್ ಅಮ್ಮು ಅಂತಾನೆ ಸಿದ್ದು. ಇಲ್ಲ, ನನಗೆ ನಿನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಸಿದ್ದು, ಪ್ಲೀಸ್ ಇಲ್ಲಿಂದ ಹೋಗು. ನಿನ್ನ ನಂಬ್ಕೊಂಡಿದ್ದಾಗ ನನ್ನ ಕೈ ಬಿಟ್ಟೋ ನೀನು ಇಲ್ಲಿಗೆ ಯಾಕೋ ಬಂದು ನನ್ನ ಅಪ್ಪ ನಾನು ನೀನು ಹೀಗೆ ರೂಮಲ್ಲಿ ಇರೋದನ್ನು ನೋಡಿದರೆ ಮುಗೀತು ಕತೆ ಅಂತಾಳೆ ಅಮ್ಮು. 2 ನಿಮಿಷ ಕೊಡು ಪ್ಲೀಸ್, ಆಮೇಲೆ ನಾನು ಫೋರ್ಸ್ ಮಾಡೋದಿಲ್ಲ ಅಂತಾನೆ ಸಿದ್ದು. ನಾನು ತುಂಬ ಟೈಮ್ ಕೊಟ್ಟಾಯಿತು ಸಿದ್ದು ನಿನಗೆ, ಆದರೆ ಆ ಟೈಮಲ್ಲಿ ನೀನು ನನ್ನ ಭಾವನೆ ಜೊತೆ ಆಟ ಆಡಿಬಿಟ್ಟೆ. ನಾನು ಎಷ್ಟು ಕಣ್ಣೀರು ಹಾಕಿದ್ದೀನಿ ಅದರ ಅಂದಾಜು ಕೂಡ ನಿನಗಿಲ್ಲ. ನಾನು ನಿನ್ನ ಪಾಲಿಗೆ ಸತ್ತೋದೆ ಅಂತ ಇಲ್ಲಿಂದ ಹೊರಟು ಹೋಗ್ಬಿಡು ಸಿದ್ದು ಅಂತಾಳೆ ಅಮೂಲ್ಯ. ಆಗ ಸೂರ್ಯಕಾಂತ್ ಬಂದು ಮಗಳೇ ಅಂತ ಡೋರ್ನ ಬಡಿತಾ ಕರೀತಾರೆ. ಅಮ್ಮು ಮತ್ತು ಸಿದ್ದು ಶಾಕ್ ಆಗ್ತಾರೆ. ಅಮ್ಮು ಶಾಕ್ನಿಂದ ತಲೆ ಹಿಡ್ಕೋತಾಳೆ. ಮಗಳೇ ಅಮ್ಮು ಅಂತ ಮತ್ತೆ ಕರೀತಾರೆ ಸೂರ್ಯಕಾಂತ್. ಈಚೆ ನಂದನ್ ಅಡುಗೆ ಮನೆಯಲ್ಲಿ ಉಪ್ಪಿಟ್ಟನ್ನು ಮಾಡ್ಕೊಂಡು ಬರ್ತಾರೆ. ಎಲ್ರಿಗೂ ಬಡಿಸ್ತಾರೆ. ಬಾಯಿಗೆ ಹಾಕ್ಕೊಂಡು ಅಪ್ಪ ಸೂಪರಾಗಿದೆ ಅಂತಾಳೆ ರಕ್ಷಾ. ಉಪ್ಪಿಟ್ಟು ಇಷ್ಟೊಂದು ರುಚಿಯಾಗಿರುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು ಭಾವ ನನಗೆ ಅಂತಾನೆ ಸುಂದ್ರ. ಹೋ, ಇಲ್ಲೂ ಇಡ್ಲಿ ಉಪ್ಪಿಟ್ಟಲ್ವಾ, ಸ್ಪೆಷಲ್ಲಾಗಿ ಸೂಪರಾಗಿದೆ ಅಂತಾನೆ ಮಾಧವ. ಸಾರಿ ಅಪ್ಪ, ನಾನು ನಿನ್ನ ಅಡುಗೆ ಸರಿಯಾಗಿ ಕಲ್ತಿಲ್ಲ, ಇನ್ಮೇಲೆ ಕಲ್ತ್ಕೋತೀನಿ ಅಂತಾಳೆ ರಕ್ಷಾ. ಹುಚ್ಚುಡ್ಗಿ, ಮೊದಲು ಚೆನ್ನಾಗಿ ಓದಿ ಕಲೆಕ್ಟರ್ ಆಗು, ಆಮೇಲೆ ಅಡುಗೆ ಕಲಿವಂತೆ. ಆಗ ಅಡುಗೆ ಕಲಿಯದೇ ಇದ್ದರೂ ಪರವಾಗಿಲ್ಲ, ಒಳ್ಳೆ ಅಡುಗೆಯವಳನ್ನು ಕೆಲಸಕ್ಕಿಟ್ಕೊ ಅಂತಾರೆ ನಂದನ್. ಈಚೆ ಅಮೂಲ್ಯ ಸಿದ್ದುನ ಬಾತ್ರೂಮ್ ಒಳಗೆ ಕಳಿಸಿ ರೂಮ್ ಓಪನ್ ಮಾಡ್ತಾಳೆ. ಅಪ್ಪ ಅಂತಾಳೆ ಅಮೂಲ್ಯ. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಬರ್ತಾರೆ. ಒಡವೆನ ತಂದಿಟ್ಟು ಇಬ್ಬರು ಅಲ್ಲಿಂದ ಹೋಗ್ತಾರೆ. ಅಪ್ಪ ಏನಿದೆಲ್ಲ ಅಂತಾಳೆ ಅಮೂಲ್ಯ. ಮಗಳೇ, ನಿನಗೋಸ್ಕರ ಒಡವೆ ಮಾಡಿಸಿದ್ದೀನಿ, ಇಷ್ಟ ಆಯಿತಾ ಅಂತಾರೆ ಸೂರ್ಯಕಾಂತ್. ಪುಟ್ಟಿ, 30 ವರ್ಷಗಳ ಹಿಂದೆ ಒಬ್ಬಳಿಗೆ ನಾನು ಅಣ್ಣ ಇಷ್ಟೇ ಒಡವೆ ಮಾಡಿಸಿದ್ವಿ. ಆದರೆ ಅವಳು ನಮ್ಮ ನಂಬಿಕೆಗೆ ದ್ರೋಹ ಬಗ್ಬಿಟ್ಲು. ಅವತ್ತೇ ಅದನ್ನೆಲ್ಲ ಬಿಸಾಕಿದ್ವಿ. ಈಗ ನಿನಗೋಸ್ಕರ ಅಂತ ಮಾಡಿಸಿದ್ವಿ, ನಿನಗೆ ಇಷ್ಟ ಆಯಿತಾ ಪುಟ್ಟ ಅಂತಾರೆ ಚಂದ್ರಕಾಂತ್. ನಾಳೆ ಇದನ್ನೇ ನೀನು ಹಾಕ್ಕೋಬೇಕು, ಇದು ಬರೀ ಚಿನ್ನ ಅಲ್ಲ, ನನ್ನ ಪ್ರೀತಿ. ಮಗಳ ಮದುವೆ ಅಂದರೆ ಒಬ್ಬ ತಂದೆಗೆ ಖುಷಿ ದುಃಖ ಎರಡು ಒಟ್ಟಿಗೆ ಆಗೋ ಒಂದು ಸಂದರ್ಭ. ನಮ್ಮ ಪುಟ್ಟ ಮಗಳು ಯಾವಾಗ ಇಷ್ಟು ಎತ್ತರಕ್ಕೆ ಬೆಳೆದು ಮದುವೆ ವಯಸ್ಸಿಗೆ ಬಂದಳು ಅಂತ ಆಶ್ಚರ್ಯ ಪಡುವಷ್ಟರಲ್ಲಿ ಅವಳು ಮಂಟಪದಲ್ಲಿ ಅಳಿಯನ ಪಕ್ಕ ಕೂತಿರ್ತಾಳೆ. ಅದನ್ನು ಕಣ್ಣು ತುಂಬ್ತಾ ಧಾರೆ ಎರೆದು ಕೊಟ್ಟು ನಮ್ಮನ್ನು ಬಿಟ್ಟು ಹೋಗ್ತಿದ್ದಾಳಂತ ಕಣ್ಣೀರು ಹಾಕ್ಕೋಬೇಕಾ, ಒಂದು ದಡ ಸೇರಿಸಿದೆ ಅಂತ ಖುಷಿ ಪಡಬೇಕಾ ಅಂತ ಗೊಂದಲದಲ್ಲಿರುವಾಗಲೇ ಅವಳು ಗಂಡನ ಜೊತೆಗೆ ಕಾರಲ್ಲಿ ಹೊರಟೇ ಬಿಟ್ಟಿರ್ತಾಳೆ. ಮತ್ತೆ ಅವಳು ಯಾವ ಹಬ್ಬಕ್ಕೆ ಬರ್ತಾಳೆ ಅಂತ ಕ್ಯಾಲೆಂಡರ್ ನೋಡ್ತಾ ಕೂರುವುದೇ ಅಪ್ಪ ಅಮ್ಮನ ಕೆಲಸ ಮಗಳೇ ಅಂತಾರೆ ಸೂರ್ಯಕಾಂತ್. ಆಗ ಅಮೂಲ್ಯ ಅಪ್ಪನ ತಪ್ಕೊಂಡು ಅಳ್ತಾ, ನಾನು ನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲಪ್ಪ, ನನಗೆ ಈ ಮದುವೆ ಬೇಡ ಅಂತಾಳೆ. ಮಗಳೇ, ಯಾವ್ಯಾವ ವಯಸ್ಸಲ್ಲಿ ಏನೇನು ಆಗಬೇಕು ಅದು ಆಗಬೇಕು, ಈಗ ಊಟ ಮಾಡುವೆ ಅಂತೆ ಅಂತಾರೆ ಸೂರ್ಯಕಾಂತ್. ಅಪ್ಪ ನಾನೇ ಊಟ ಮಾಡ್ತೀನಿ ಕೊಡಿ ಅಂತಾಳೆ ಅಮ್ಮು. ನಾಳೆಯಿಂದ ನೀನು ಈ ಮನೇಲಿ ಇರಲ್ಲ, ರಾಜೀವನ ಜೊತೆ ಅವನ ಮನೆಗೆ ಹೋಗ್ತೀಯ, 4 ದಿನಕ್ಕೆ ಫ್ಲೈಟ್ ಹತ್ತಿ ಅಮೇರಿಕಕ್ಕೆ ಹೋಗ್ಬಿಡ್ತೀಯ. ನಾಳೆ ನಿನ್ನ ನೆನಪಾಗಿ ನಿನಗೆ ತುತ್ತು ತಿನ್ನಿಸ್ಬೇಕು ಅಂದ್ರೂ ಅದು ಆಗಲ್ಲ ಕಂದ, ಇವತ್ತು ಒಂದಿನ ನಾನೇ ತಿನ್ನಿಸ್ತೀನಿ ಕಂದ ಅಂತಾರೆ ಸೂರ್ಯಕಾಂತ್. ಸರಿ ಅಪ್ಪ ಅಂತಾಳೆ ಅಮ್ಮು. ತಿನ್ನಿಸ್ತಾ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಾಳೆ ಬೆಳಿಗ್ಗೆ ಆದರೆ ನಿನ್ನ ಮದುವೆ, ನಾನು ಕಂಡ ಕನಸು ನನಸಾಗೋಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದೆ ಮಗಳೇ ಅಂತಾರೆ ಸೂರ್ಯಕಾಂತ್. ನಿನ್ನೆ ನೋಡಿದರೆ ಹೆಮ್ಮೆ ಅನಿಸುತ್ತೆ ಮಗಳೇ, ನಾನು ಜ್ಯೋತಿಗೂ ಹೇಳ್ತಾ ಇರ್ತೀನಿ, ಇದ್ದರೆ ಅಮ್ಮು ಥರ ಇರಬೇಕು, ಅವಳನ್ನು ನೋಡಿ ಕಲ್ತ್ಕೊ ಅಂತ, ನಮ್ಮನೆ ಬಂಗಾರ ಕಣಮ್ಮ ನೀನು ಅಂತಾರೆ ಚಂದ್ರಕಾಂತ್. ವಲ್ಲಭ ಗಿರಿಜಾ ಈಚೆ ಮೀನಾ ರೂಮ್ಗೆ ಬರ್ತಾರೆ. ಕ್ರೇಜಿ ಆಗಿದೆ ಅಲ್ವಾ ಅತ್ತಿಗೆ ಅಂತಾನೆ ವಲ್ಲಭ. ಹ್ಞೂ ವಲ್ಲಭ, ಚೆನ್ನಾಗಿದೆ ರೂಮು ಅಂತಾಳೆ ಮೀನಾ. ಇದು ನಿಮ್ಮ ರೂಮು, ನನ್ನ ರೂಮು ಇರೋದು ಪಕ್ಕದಲ್ಲಿ, ನೀವು ಆರಾಮಾಗಿ ರೆಸ್ಟ್ ಮಾಡಿ ಚಿಲ್ ಮಾಡ್ತೀರಿ. ಅಮ್ಮ ಯಾಕೆ ಮುಖನ ಹ್ಞೂ ಮಾಡ್ಕೊಂಡಿದ್ಯಾ, ಒಂದೇ ತಿಂಗಳಲ್ಲಿ 2 ಸೂಪರಾಗಿರೋ ಹೋಟೆಲಲ್ಲೇ ಉಳ್ಕೊಳ್ಳೋ ಭಾಗ್ಯ ಸಿಕ್ಕಿದೆ, ಖುಷಿ ಪಡಬೇಕಲ್ವಾ ಅಂತಾನೆ ವಲ್ಲಭ. ಹೌದತ್ತೆ, ನೀವು ಈ ಥರ ಬೇಜಾರಾದರೆ ನನಗೂ ಬೇಜಾರಾಗುತ್ತೆ, ಅಲ್ಲಿ ಅಮ್ಮು ಮದುವೆ ತುಂಬ ಚೆನ್ನಾಗಾಗುತ್ತೆ, ನೀವು ನಗ್ನಗ್ತಾ ಇರಿ ನೋಡೋಣ ಅಂತಾಳೆ ಮೀನಾ. ನಾಳೆ ಬನ್ನೀರು ಕುರಿ ಮದುವೆ ಆಯಿತು ಅಂತ ಒಂದು ನ್ಯೂಸ್ ಬರಲಿ, ಆಮೇಲೆ ಆಟೋಮೆಟಿಕ್ಕಾಗಿ ನಗು ಪ್ರತ್ಯಕ್ಷ ಆಗಿಬಿಡುತ್ತೆ. ನನಗೆ ಪ್ರಪಂಚದ ಮೋಸ್ಟ್ ಸುಂದರಿ ಹೆಣ್ಣು ಅಂದರೆ ನೀನೇನೆ, ಆದರೆ ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತಾನೆ ವಲ್ಲಭ. ಮಗು ಆಸೆ ಪಡ್ತಿದೆ ಅತ್ತೆ, ಒಂದು ಸಲ ನಗಬಾರ್ದಾ ಅಂತಾಳೆ ಮೀನಾ. ಸುಮ್ಮನೆ ಇರ್ತೀರಾ ಅಂತಾರೆ ಗಿರಿಜಾ. ನಾನು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟ ತರ್ತೀನಿ ಅಂತ ವಲ್ಲಭ ಹೋಗ್ತಾನೆ. ಅತ್ತೆ, ನಿಮಗೆ ಮೂಡ್ ಸರಿ ಮಾಡೋಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಸಿಂಪಲ್ ಅತ್ತೆ, ಮಾವನ ನಂಬರ್ ಹೇಳಿ ಅವರಿಗೆ ವೀಡಿಯೋ ಕಾಲ್ ಮಾಡ್ತೀನಿ, ಅವ್ರ ಮುಖ ನೋಡ್ತಿದ್ದಾಗೆ ನಿಮ್ಮ ಮುಖ 60 ಕ್ಯಾಂಡಲ್ ಬಲ್ಬ್ಸ್ ಆಗಿಬಿಡುತ್ತೆ, ಟ್ರೈ ಮಾಡೋಣವಾ ಅಂತಾಳೆ ಮೀನಾ. ಮೀನಾ, ನಿಂದ್ಯಾಕೋ ಅತಿ ಆಯಿತು ಕಣೆ ಅಂತಾರೆ ಗಿರಿಜಾ. ನಮ್ಮ ಬದಲಿಗೆ ಮಾವ ನಿಮ್ಮ ಜೊತೆ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಜಾಲಿಯಾಗಿ ಸುತ್ತಾಡ್ಕೊಂಡು ಬರ್ತಿದ್ರಿ ಅಲ್ವಾ ಅಂತಾಳೆ ಮೀನಾ. ಅದಕ್ಕೆ ನಿನ್ನ ತರಲೆ ಅನ್ನೋದು ಅಂತಾರೆ ಗಿರಿಜಾ. ಈಚೆ ಅಮೂಲ್ಯ ಸಾಕಪ್ಪ ಅಂತಾಳೆ. ಇನ್ನು ಸ್ವಲ್ಪ ಇದೆ ತಿನ್ನು ಅಂತಾರೆ ಸೂರ್ಯಕಾಂತ್. ನನಗೆ ಹೊಟ್ಟೆ ತುಂಬಿದೆ ಸಾಕಪ್ಪ ಅಂತಾಳೆ ಅಮ್ಮು. ಈ ಅಪ್ಪನಿಗೋಸ್ಕರ ಒಂದು ತುತ್ತು ತಿನ್ನು ಅಂತಾರೆ ಸೂರ್ಯಕಾಂತ್. ಸರಿ, ಇವತ್ತು ಬೇಗ ಮಲ್ಕೋ ಅಂತಾರೆ. ಹ್ಞೂ ಅಪ್ಪ ಅಂತಾಳೆ ಅಮೂಲ್ಯ. ನಿನ್ನ ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ ತಾನೇ ಅಂತಾರೆ ಸೂರ್ಯಕಾಂತ್. ಹಾಂ ಅಪ್ಪ, ಅಮ್ಮ ಎಲ್ಲ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ ಅಂತಾಳೆ ಅಮ್ಮು.
ಸ್ಕಿನ್ ಕೇರ್, ಫೇಸ್ ಪ್ಯಾಕ್ ಎಲ್ಲ ಇಟ್ಕೊಂಡಿದ್ಯಾ, ನೀನು ಎಲ್ಲಿ ಪ್ಯಾಕ್ ಮಾಡಿರ್ತೀಯ, ನಾನೇ ಮಾಡ್ತೀನಿ ಅಂತ ಸೂರ್ಯಕಾಂತ್ ಹೋಗುವಾಗ ಅಪ್ಪ ಬೇಡಪ್ಪ ಅಂತಾಳೆ ಅಮ್ಮು. ಅದು ನಾಳೆ ತಲೆ ಸ್ನಾನ ಮಾಡೋದಿದೆಯಲ್ಲ, ನಾನೇ ಇಟ್ಕೊತೀನಿ ಅಂತಾಳೆ ಅಮೂಲ್ಯ. ಸರಿ ಹಾಗಿದ್ರೆ ಗುಡ್ ನೈಟ್ ಅಂತ ಸೂರ್ಯಕಾಂತ್ ಚಂದ್ರಕಾಂತ್ ಹೋಗ್ತಾರೆ. ಆಗ ಅಮೂಲ್ಯ ಡೋರ್ ಕ್ಲೋಸ್ ಮಾಡಿ ಅಲ್ಲೇ ಕೂತ್ಕೊಂಡು ಬಾಯಿ ಮುಚ್ಕೊಂಡು ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.